ಸ್ನೇಹಿತರೆ ನಮಸ್ತೆ, ಇದು ನ್ಯೂಸ್ ಏಟೀನ್ ಡಿಜಿಟಲ್. ನಾನು ನಿಮ್ಮ ಎ ಟಿ ವೆಂಕಟೇಶ್ ಪ್ರಭು. ಇತ್ತೀಚಿನ ದಿನಗಳಲ್ಲಿ ಶಾಲಾ ಮಕ್ಕಳು, ಕಾಲೇಜು ಮಕ್ಕಳು ಸೇರಿದಂತೆ ಯುವ ಪೀಳಿಗೆ ಬಹಳಷ್ಟು ಜನ, ಅದನ್ನ ಲೆಕ್ಕ ಇಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಮೊಬೈಲ್ ಗೀಳಿಗೆ ಒಳಗಾಗಿದ್ದಾರೆ. ಈ ಹಿಂದೆ ಏನು ಈ two G, three G, four G, five G ಬರೋದಕ್ಕೂ ಮೊದಲು ವಿದ್ಯಾರ್ಥಿಗಳು, ಯುವ ಪೀಳಿಗೆ ಪುಸ್ತಕಗಳನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಓದ್ತಾ ಇದ್ರು. ಪುಸ್ತಕಗಳನ್ನ ಕೆಲವರು ತಾವು ಎಲ್ಲಿ ಹೋದ್ರೆ ಅಲ್ಲಿ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತು ಪುಸ್ತಕಗಳನ್ನ ಕೇಳುವವರ, ಓದುವವರ ಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗಿದೆ. ಇವತ್ತು ಪ್ರತಿಯೊಂದು ಕೂಡ ಮೊಬೈಲ್ಗೆ ಯುವ ಪೀಳಿಗೆ ಏನು ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ. ಇದರಿಂದಾಗಿ ಸಾವಿರಾರು ಜನ ಲೇಖಕರು ಬರೆದಂತಹ ಪುಸ್ತಕಗಳು ಇವತ್ತು ಅಂಗಡಿಗಳಲ್ಲೇ ಧೂಳನ್ನ ಹಿಡಿತಾವೆ. ಆದರೆ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿರುವಂತಹ ಕರ್ನಾಟಕ ಕನ್ನಡ ಬರಹಗಾರರು ಹಾಗೂ ಪ್ರಕಾಶಕರ ಸಂಘ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಏನು ಬೆಂಗಳೂರು ದಕ್ಷಿಣ ಜಿಲ್ಲೆಯ ನೂರು ಸರ್ಕಾರಿ ಶಾಲೆಗಳಿಗೆ ತಲಾ ನೂರು ನೂರು ಪುಸ್ತಕಗಳನ್ನ ಉಚಿತವಾಗಿ ಕೊಡುವ ಮೂಲಕ ಪುಸ್ತಕಗಳನ್ನ ಯುವ ಪೀಳಿಗೆ, ಅದರಲ್ಲೂ ವಿಶೇಷವಾಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಓದಬೇಕು ಎನ್ನುವಂತಹ ಅರಿವನ್ನ ಮೂಡಿಸ್ಲಿಕ್ಕೆ ಇವತ್ತು ಈ ಸಂಘದ ಪದಾಧಿಕಾರಿಗಳು ಮುಂದಾಗಿದ್ದಾರೆ. ರಾಮನಗರ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಜಿಲ್ಲೆಯ ನೂರು ಶಾಲೆಗಳಿಗೆ ಒಂದೊಂದು ಶಾಲೆಗೆ ನೂರು ನೂರು ಪುಸ್ತಕಗಳನ್ನ ಕೊಡುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಓದಿಗೆ, ಅಂದ್ರೆ ಪುಸ್ತಕಗಳನ್ನ ಓದ್ಲಿಕ್ಕೆ ಅವರಿಗೆ ಆಸಕ್ತಿ ಮೂಡಿಸ್ಲಿಕ್ಕೆ ಈ ಒಂದು ನೂತನವಾದಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಸಂಘದ ಅಧ್ಯಕ್ಷರಾಗಿರುವಂತಹ ನಿಡಸಾಲೆ ಪುಟ್ಟಸ್ವಾಮಯ್ಯ ಅವರು ಈ ಒಂದು ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಪುಸ್ತಕಗಳನ್ನ ಕೊಂಡುಕೊಂಡು ಓದುವಂತಹ ಯುವ ಪೀಳಿಗೆಯ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆದ್ರೆ ಈಗ ಈ ಮೊಬೈಲ್ ಯುಗದಲ್ಲಿ ಉಚಿತವಾಗಿ ಕೊಟ್ಟರೂ ಕೂಡ ಆ ಪುಸ್ತಕಗಳನ್ನ ಓದ್ಲಿಕ್ಕೆ ಯಾರೂ ಕೂಡ ಮನಸ್ಸನ್ನ ಮಾಡ್ತಾ ಇಲ್ಲ.
ಹಾಗಾಗಿ ಶಾಲೆಗಳಲ್ಲಿ ಈ ಒಂದು ಅರಿವನ್ನ ಮೂಡಿಸಿದ್ದೆ ಆದ್ರೆ ತದನಂತರ ಆ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಪುಸ್ತಕದ ಮೇಲಿನ ಪ್ರೀತಿಯನ್ನ ಬೆಳೆಸ್ಕೊಳ್ತಾರೆ ಎನ್ನುವಂತಹ ಮಾತನ್ನ ನಿಡಸಾಲೆ ಪುಟ್ಟಸ್ವಾಮಯ್ಯ ಅವರು ಹೇಳಿದ್ದಾರೆ.
ಈ ನೂರು ಶಾಲೆಗೆ ನೂರು ನೂರು ಪುಸ್ತಕ ಕೊಡ್ತಿರೋ ಮೂಲ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಲ್ಲಿ ಪುಸ್ತಕ ಪ್ರೀತಿಯನ್ನ, ಪುಸ್ತಕ ಸಂಸ್ಕೃತಿಯನ್ನ ಹುಟ್ಟಾಕೋ ವಿಚಾರ. ಯಾಕೆಂದ್ರೆ ಈಗ ಪುಸ್ತಕ ಓದುವಂಥದ್ದೇ ಮುಗ್ದೋಗ್ತಿದೆ ಕತೆ. ಹಾಗಾಗಿ ಮಕ್ಕಳಲ್ಲಿ ಪುಸ್ತಕನ ಆ, ಓದುವಂಥ ಅಭ್ಯಾಸವನ್ನ ರೂಢಿಸಿದ್ರೆ ನಾವು ನಾವು ದೊಡ್ಡವರಾಗಿ ರೂಢಿಸ್ಬೇಕು, ಪೋ- ಪೋಷಕರು ಮತ್ತೆ ನಮ್ಮ ಶಿಕ್ಷಕರು ಇಬ್ಬರು ಸೇರಿ ಆ ಒಂದು ಕಾರ್ಯಕ್ರಮ ರೂಪಿಸ್ಬೇಕು. ಈಗ ನಾವು ಸುಮಾರು ಹತ್ತು ಸಾವಿರ ಪುಸ್ತಕ, ಅದ್ರ ಮುಖಬೆಲೆ ಮೌಲ್ಯ ಎಷ್ಟು ಗೊತ್ತಾ? ಏಳೂವರೆ ಲಕ್ಷ ರೂಪಾಯಿದು. ಈಗ ನಾವು ಇಲ್ಲಿವರೆಗೂ ಹತ್ತು ಒಂದು ಸಾವಿರ ಶಾಲೆಗೆ ಹತ್ತು ಲಕ್ಷ ಪುಸ್ತಕ ಕೊಟ್ಟಿರೋದ್ರ ಪೈಕಿ ಎಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಮೌಲ್ಯದ ಪುಸ್ತಕಗಳನ್ನು ನಾವು ಉಚಿತವಾಗಿ ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಏನು ಅಂತಂದ್ರೆ, ಈ ಮಕ್ಕಳು ಈ ಪುಸ್ತಕಗಳನ್ನು ಓದೋದ್ರ ಮೂಲಕ, ಈ ಕಥೆಗಳನ್ನು ಓದೋದ್ರ ಮೂಲಕ, ವಿಜ್ಞಾನವನ್ನು ತಿಳ್ಕೊಳ್ಳೋದ್ರ ಮೂಲಕ, ವ್ಯಕ್ತಿ ಚಿತ್ರಗಳನ್ನು ಓದೋದ್ರ ಮೂಲಕ ಮಕ್ಕಳಲ್ಲಿ ಒಂದು ಸ್ಪಿರಿಟ್ ಬರುತ್ತೆ, ಸ್ಫೂರ್ತಿ ಬರುತ್ತೆ. ಅದನ್ನ ಶಿಕ್ಷಕರು ಮತ್ತೆ ಪೋಷಕರು ಇಬ್ಬರು ಮಾಡಬೇಕು. ಈ ಮೊಬೈಲ್ ಬಿಡಿಸಿ ಪುಸ್ತಕಗಳನ್ನು ಓದಿಸುವಂತ ವಿಚಾರವನ್ನ ಮುಂದಿಟ್ಕೊಂಡು ಪೋಷಕರು ಶಿಕ್ಷಕರು ಇಬ್ಬರು ಕೂಡ ಶ್ರಮವಹಿಸಿ ಕೆಲಸ ಮಾಡಬೇಕು ಅಂತ ಕಳಕಳಿಯಿಂದ ಕೋರ್ಕೋತೀನಿ.
ಇನ್ನು ಈ ಒಂದು ಕಾರ್ಯಕ್ಕೆ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸತೀಶ್ ಅವರು ಕೂಡ ಬೆಂಬಲವನ್ನ ಸೂಚಿಸಿ ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ.
ಕನ್ನಡ ಬರಹಗಾರರ ಸಂಘ ಮತ್ತು ಪ್ರಕಾಶಕರ ಲೇಖಕರ ಸಂಘ ಜೊತೆಗೆ ಸರ್ಕಾರಿ ನೌಕರ ಸಂಘ ಬೆಂಗಳೂರು ದಕ್ಷಿಣ ಜಿಲ್ಲಾ ವತಿಯಿಂದ ಈ ದಿನ ರಾಮನಗರದಲ್ಲಿ ಜಿಲ್ಲಾ ಪಂಚಾಯತ್ ಭವನದಲ್ಲಿ ನಮ್ಮ ಜಿಲ್ಲೆಯ ಒಟ್ಟು ನೂರು ಶಾಲೆಗಳಿಗೆ ತಲಾ ನೂರು ನೂರು ಪುಸ್ತಕಗಳನ್ನ ನೀಡ್ತಕ್ಕಂಥ ಒಟ್ಟು ಹತ್ತು ಸಾವಿರ ಪುಸ್ತಕಗಳನ್ನ ನೀಡ್ತಾ ಇದ್ದಾರೆ. ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಅನುಕೂಲ ಆಗಲಿ ಅಂತ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಬೆಳೆಸಬೇಕು, ಮಕ್ಕಳಲ್ಲಿ ಜಾಗೃತಿನ ಮೂಡಿಸ್ಬೇಕು. ಅದರಲ್ಲೂ ವಿಶೇಷವಾಗಿ ನಮ್ಮ ದೇಶಭಕ್ತಿ ಪುಸ್ತಕಗಳಿರ್ಬೋದು, ಮಕ್ಕಳಿಗೆ ಅನುಕೂಲ ಆಗಿರ್ತಕ್ಕಂಥ ಗ್ರಾಮರ್ ಬುಕ್ಗಳಿರ್ಬೋದು, ಎಲ್ಲವನ್ನೂ ಕೂಡ ನೀಡ್ತಾ ಇದ್ದಾರೆ ಉಚಿತವಾಗಿ. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಈಗಾಗಲೇ ಅವರು ತೊಂಬತ್ತು ಸಾವಿರ ಪುಸ್ತಕಗಳನ್ನು ನೀಡಿ ಇದು ಒಂದು ಲಕ್ಷ ದಾಟ್ತಾ ಇದೆ. ಇದೇ ರೀತಿ ಈ ಒಂದು ಪುಸ್ತಕ ನೀಡತಕ್ಕಂಥ ಕಾರ್ಯಕ್ರಮ ಎಲ್ಲ ಜಿಲ್ಲೆಗಳು ಕೂಡ ಬರಲಿ.
ಅಂದ್ರೆ ಪ್ರತಿಯೊಂದು ಸರ್ಕಾರಿ ಶಾಲೆಗೆ ಪುಸ್ತಕಗಳನ್ನ ನೀಡೋದ್ರಿಂದ ಅಲ್ಲಿ ವ್ಯಾಸಂಗ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಪುಸ್ತಕಗಳನ್ನ ಓದ್ತಾರೆ. ಮುಂದಿನ ದಿನಗಳಲ್ಲಿ ಪುಸ್ತಕದ ಮೇಲಿನ ಪ್ರೀತಿ ವಿಶ್ವಾಸವನ್ನ ಅವರು ಕೂಡ ಬೆಳೆಸ್ಕೊಳ್ತಾರೆ. ಜೊತೆಗೆ ಇತರರಿಗೂ ಕೂಡ ಅವರು ಹೇಳ್ತಾರೆ. ಇದರಿಂದಾಗಿ ಪುಸ್ತಕಗಳು ಉಳಿತವೆ, ಲೇಖಕರು ಉಳಿತಾರೆ ಎನ್ನುವಂತಹ ದೂರದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ.
ಈಗಾಗಲೇ ರಾಜ್ಯಾದ್ಯಂತ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನ ವಿತರಣೆ ಮಾಡಿದ್ದಾರೆ. ರಾಮನಗರ ಸೇರಿದಂತೆ ಏನು ಜಿಲ್ಲೆಯ ಸರ್ಕಾರಿ ಶಾಲೆಗಳಿಗೆ ಈಗಾಗಲೇ ಹತ್ತು ಸಾವಿರ ಪುಸ್ತಕಗಳನ್ನ ನೀಡುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಒಂದು ಹೊಸ ಆಸಕ್ತಿಯನ್ನ ಹುಟ್ಟು ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.